ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to Neelu Cooking. ಇವತ್ತು ನಾನು ನಿಮಗೆ ತರಕಾರಿಯಲ್ಲಿ ಬಸ್ಸಾರನ್ನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲನೇ ಸಲ ಮಾಡಿದ್ದು ಸೋರೆಕಾಯಿನಲ್ಲಿ ಬಸ್ಸಾರು ತುಂಬಾನೇ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಟ್ರೈ ಮಾಡಿ ನೋಡಿ. ಮೊದಲನೇದಾಗಿ ನಾನಿಲ್ಲಿ ಒಂದು ಬೌಲ್ ಆಗುವಷ್ಟು ಅವರೆಬೇಳೆ ತಗೊಂಡಿದ್ದೀನಿ. ಇದ್ರ ಬದಲಾಗಿ ನೀವು ತೊಗರಿ ಬೇಳೆ ಕೂಡ ಉಪಯೋಗಿಸ್ಕೊಳ್ಬೋದು. ನಂತರ ಇದಕ್ಕೆ ನಾನಿಲ್ಲಿ ಹೀರೆಕಾಯಿ ಮತ್ತೆ ಸ್ವಲ್ಪ ಕ್ಯಾಬೇಜು ಹಾಗೇನೆ ಒಂದು ಅರ್ಧ ಸೋರೆಕಾಯಿ ಕೂಡ ತಗೊಂಡಿದ್ದೀನಿ. ಸಿಪ್ಪೆ ತೆಗೆದಾಕ್ಬಿಟ್ಟು ಕಟ್ ಮಾಡಿ ಎತ್ತಿಟ್ಕೊಳ್ಳಿ. ನೀವು ಬೇಕು ಅಂತಂದ್ರೆ ಬರೀ ಸೋರೆಕಾಯಿನಲ್ಲಾದ್ರೂ ಮಾಡ್ಕೊಳ್ಬೋದು, ಅಥವಾ ಇದ್ರ ಜೊತೆಗೇನೆ ಬೀನ್ಸು ಮತ್ತೆ ಕಾಲಿಫ್ಲವರು ಈ ತರ ತರಕಾರಿ ಕೂಡ ಸೇರಿಸ್ಕೊಳ್ಬೋದು. ನಾನಿಲ್ಲಿ ಮೊದಲೇನೆ ಬೇಳೆನ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಉಪ್ಪೇನು ಹಾಕೊಳ್ಳಿಲ್ಲ, ಬರೀ ಬೇಳೆ ಮತ್ತೆ ನೀರ್ನ ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಈ ತರ ನೋಡ್ಬೋದು, ಮುಕ್ಕಾಲ್ ಭಾಗ ಬೇಯಬೇಕು ನಮ್ಗೆ ಅಷ್ಟೇನೆ. ತುಂಬಾ ಸಾಫ್ಟ್ ಆಗಿ ಬೇಯಿಸ್ಕೊಳ್ಬಾರ್ದು ಫಸ್ಟೇನೆ. ನಾವ್ ಇದ್ರ ಜೊತೆಗೆ ತರಕಾರಿ ಕೂಡ ಹಾಕಿ ಬೇಯಿಸ್ಕೊಳ್ತೀವಿ. ಹಾಗಾಗಿ ತೊಗರಿ ಬೇಳೆ ಅಥವಾ ಈ ರೀತಿ ಅವರೆ ಬೇಳೆ ಅಥವಾ ಹೆಸರು ಕಾಳು ಕೂಡ ಹಾಕೋಬಹುದು ಇದ್ರ ಜೊತೆಗೇನು ಬೇಕು ಅಂತಂದ್ರೆ. ಸೊ ಈಗ ಇದಕ್ಕೆ ನಾನು ಇದಕ್ಕೆ ತರಕಾರಿ ಕೂಡ ಹಾಕೊಳ್ತಾ ಇದ್ದೀನಿ. ಆಗ್ಲೇ ನಾನು ಹೇಳ್ದಂಗೆ ಇದ್ರ ಜೊತೆಗೆ ನೀವು ಬೇಕು ಅಂತಂದ್ರೆ ಬೇರೆ ತರಕಾರಿ ಕೂಡ ಸೇರಿಸ್ಕೊಳ್ಬಹುದು. ಈಗ ತರಕಾರಿ ಹಾಕೊಂಡಿದ ನಂತರ ಇದಕ್ಕೆ ರುಚಿಗೆ ತಗ್ಗಷ್ಟು ಉಪ್ಪು ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡಿಕೊಂಡು ಪ್ಲೇಟ್ನ ಮುಚ್ಚಿ ಮೀಡಿಯಂ ಫ್ಲೇಮ್ನಲ್ಲಿ ಒಂದು 10ರಿಂದ 15 ನಿಮಿಷ ಬೇಯಿಸ್ಕೊಳ್ಳಿ. ಬೇಗನೆ ಬೆಂದೋಗ್ಬಿಡತ್ತೆ. ಹೀರೆಕಾಯಿ ಆಗಲಿ ಸೋರೆಕಾಯಿ ಈ ಥರದ್ದೆಲ್ಲ ತುಂಬಾ ಬೇಗನೆ ಬೆಂದೋಗ್ಬಿಡತ್ತೆ. ಹಾಗಾಗಿ ಇದೆಲ್ಲನೂ ಸಹ ಬೇಯೋಷ್ಟ್ರಲ್ಲಿ ಈಗ ನಾವು ಸಾರಿಗೆ ಮಸಾಲೆ ರುಬ್ಕೊಳ್ಳೋಣ. ಅದಕ್ಕೋಸ್ಕರ ಒಂದು ಕಡಾಯಿನಲ್ಲಿ 1 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಬಿಟ್ಟು 1 ಟೀ ಸ್ಪೂನ್ ತುಂಬ ಜೀರಿಗೆ, ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಕಾಳು ಮೆಣಸು ಹಾಕೊಂಡ್ಬಿಟ್ಟು ಸ್ವಲ್ಪ ಹುರ್ಕೊಳ್ಳಿ. ಈ ಥರ ಇದನ್ನ ಜಸ್ಟ್ ಒಂದ್ಸತಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನಂತರ ಇದಕ್ಕೆ 1.5 ಗೆಡ್ಡೆ ಆಗುವಷ್ಟು ಬೆಳ್ಳುಳ್ಳಿನ ಬಿಡಿಸಿ ಹಾಕೊಳ್ತಾ ಇದ್ದೀನಿ. ಹಾಗೇನೆ ಒಂದು ಈರುಳ್ಳಿ ಕೂಡ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕೊಂಡ್ಬಿಟ್ಟು ಈರುಳ್ಳಿ ಆಗಲಿ ಬೆಳ್ಳುಳ್ಳಿ ಆಗಲಿ ಸ್ವಲ್ಪ ಫ್ರೈ ಆಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ಜಾಸ್ತಿ ಹೊತ್ತು ಫ್ರೈ ಮಾಡೋದೇನು ಬೇಡ, ಜಸ್ಟ್ ಈ ರೀತಿ ಸ್ವಲ್ಪ ಫ್ರೈ ಆದ್ರೆ ಸಾಕಾಗತ್ತೆ. ಆನಂತರ ಇದಕ್ಕೆ ಒಂದು ದೊಡ್ಡ ಸೈಜಿಂದು ಟೊಮೊಟೊ ಹಣ್ಣು ಕೂಡ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ನೀವು ಚಿಕ್ಕದಾದ್ರೆ 2 ಹಾಕೊಳ್ಬೇಕಾಗತ್ತೆ. ಒಬ್ಬೊಬ್ಬರಿಗೆ ಬಸ್ಸಾರಿಗೆ ಟೊಮೊಟೊ ಹಾಕಿದ್ರೆ ಅಷ್ಟು ಇಷ್ಟ ಆಗೋದಿಲ್ಲ. ನೀವು ಬೇಕು ಅಂತಂದ್ರೆ ಟೊಮೊಟೊ ಹಾಕದಿರ ಕೂಡ ಮಾಡ್ಕೊಳ್ಬೋದು. ಹಾಗೆ ಜೊತೆಗೆ ಸ್ವಲ್ಪ ಕರ್ಬೇವಿನ ಸೊಪ್ಪಿದ್ರೆ ಅದು ಕೂಡ ಹಾಕಿ ಫ್ರೈ ಮಾಡ್ಕೊಳ್ಳಿ, ತುಂಬಾನೇ ಚೆನ್ನಾಗಾಗತ್ತೆ ಸಾರು ಅನ್ನೋದು. ಸೊ ನೋಡ್ಬೋದು, ಟೊಮೊಟೊ ಮೆತ್ತಗಾದ ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಟ್ಟು ಪೂರ್ತಿಯಾಗಿ ತಣ್ಣಗಾಗೋ ತನಕ ಹಾಗೆ ಬಿಡಬೇಕಾಗತ್ತೆ. ಈಗ ಇಷ್ಟರಲ್ಲಿ ನಮಗೆ ಇನ್ನೊಂದು ಕಡೆ ತರಕಾರಿ ಕೂಡ ಕಂಪ್ಲೀಟ್ ಆಗಿ ಬೆಂದೋಗ್ಬಿಟ್ಟಿರತ್ತೆ. ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದನ್ನ ಎತ್ಕೊಂಡ್ಬಿಟ್ಟು ತರಕಾರಿ ರೀತಿ ಪ್ರೆಸ್ ಮಾಡಿ ನೋಡಿ, ನಮಗೆ ಚೆನ್ನಾಗಿ ಸಾಫ್ಟ್ ಆಗಿ ಪ್ರೆಸ್ ಆಗಬೇಕು. ಸೊ ಬೇಳೆ ಕೂಡ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿ ಬೆಂದೋಗ್ಬಿಟ್ಟಿರತ್ತೆ. ಸೊ ನೋಡೋ ಅವಶ್ಯಕತೆನೇ ಇರೋದಿಲ್ಲ. ತರಕಾರಿ ಬೆಂದ ನಂತರ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಟ್ಟು ಇದನ್ನ ಎತ್ಕೊಂಡು ಈ ರೀತಿ ನಾವು ಸಪ್ರೇಟ್ ಮಾಡ್ಕೊಳ್ಬೇಕು. ನೀರು ಸಪ್ರೇಟು, ಹಾಗೇನೆ ಈ ತರಕಾರಿಯನ್ನ ಸಪ್ರೇಟ್ ಮಾಡ್ಕೊಳ್ಬೇಕಾಗತ್ತೆ. ಈ ನೀರಿನಲ್ಲಿ ನಾವು ಸಾರು ಮಾಡ್ಕೊಳ್ತೀರಿ, ಈ ತರಕಾರಿಯಲ್ಲಿ ನಾವು ಪಲ್ಯ ಮಾಡ್ಕೊಳ್ತೀರಿ. ಈಗ ಇದರಲ್ಲಿ ಬೇಯಿಸ್ಕೊಂಡಿರೋ ಬೇಳೆಯಲ್ಲಿ ಒಂದು ಅರ್ಧ ಸೌಟ ಆಗುವಷ್ಟು ಬೇಳೆನ ಎತ್ತಿ ನಾವು ಹುರ್ಕೊಂಡಿರೋ ಟೊಮೊಟೊ ಮತ್ತೆ ಈರುಳ್ಳಿ ಇದೆಯಲ್ಲ ಅದಕ್ಕೆ ಹಾಕೊಂಡ್ಬಿಡಿ. ಈ ರೀತಿ ನಾವು ಇದು ಸ್ವಲ್ಪ ಬೇಯಿಸ್ಕೊಂಡಿರೋ ಬೇಳೆ ಹಾಕಿ ನಾವು ಸಾಂಬಾರ್ಗೆ ರುಬ್ಬಿ ಹಾಕೋದ್ರಿಂದ ಗಟ್ಟಿಯಾಗಿ ಬರುತ್ತೆ, ಹಾಗೆ ರುಚಿಯಾಗಿ ಕೂಡ ಬರುತ್ತೆ. ಹಾಗಾಗಿ ಈಗ ಮತ್ತೆ ಒಂದು ಮಿಕ್ಸರ್ ಜಾರ್ನಲ್ಲಿ ಒಂದು ಅರ್ಧ ಚಿಪ್ಪ ಆಗುವಷ್ಟು ತೆಂಗಿನಕಾಯಿನ ಸಣ್ಣದಾಗಿ ಈ ರೀತಿ ಕಟ್ ಮಾಡಿ ಹಾಕೊಂಡ್ಬಿಡಿ. ಈಗ ಇದನ್ನ ಒಂದ್ಸತಿ ರುಬ್ಕೊಂಡ್ಬಿಟ್ಟು ತರಿತರಿಯಾಗಿ ಈ ರೀತಿ ರುಬ್ಬಿಟ್ಟು ಅದರಲ್ಲಿ ಒಂದು ಅರ್ಧ ಭಾಗದಷ್ಟು ಈ ಕೊಬ್ಬರಿ ತುರಿನ ಇಟ್ಕೊಂಡು ಒಂದು ಬೌಲಲ್ಲಿ ಹಾಕಿ ಎತ್ತಿಟ್ಕೊಳ್ಳಿ. ಇದನ್ನ ನಾವು ಪಲ್ಯಕ್ಕೆ ಹಾಕೊಳ್ತೀರಿ. ಸೊ ಇದಕ್ಕೋಸ್ಕರ ನಾನು ಸ್ವಲ್ಪ ಕೊಬ್ಬರಿನ ಜಾಸ್ತಿ ಹಾಕೊಂಡಿದ್ದೀನಿ ಮೊದ್ಲೇನೆ. ಇಲ್ಲಾಂದ್ರೆ ನೀವು ತಿರುಬಿಟ್ಟಾದ್ರೂ ಹಾಕೊಳ್ತೀನಿ ಅಂದ್ರೆ ಆ ಥರ ಆದ್ರೂ ಹಾಕೊಳ್ಬಹುದು. ಬರೀ ಸಾರಿಗೆ ಅಂದ್ರೆ ಒಂದು ಬೌಲ್ ಆಗುವಷ್ಟು ಹಸಿ ಕೊಬ್ಬರಿ ಸಾಕಾಗತ್ತೆ. ಮತ್ತೆ ಇದಕ್ಕೆ ಫಸ್ಟೇ ಹುರ್ಕೊಂಡಿರೋ ಈರುಳ್ಳಿ ಮತ್ತೆ ಟೊಮೊಟೊ ಎಲ್ಲ ಇದೆಯಲ್ಲ ಅದೆಲ್ಲಾನು ಹಾಕೊಂಡ್ಬಿಡಿ. ನಂತರ ಇದಕ್ಕೆ ಸ್ವಲ್ಪ ಹುಣಸೆ ಹಣ್ಣು ಕೂಡ ಹಾಕೊಳ್ಳಿ. ನಾನಿಲ್ಲಿ ಫಸ್ಟ್ ನೆನ್ಸಿಟ್ಟಿದ್ದೆ, ಅದನ್ನ ಹಾಕೊಂಡಿದ್ದೀನಿ. ಹಾಗೇನೆ 1.5 ಟೀ ಸ್ಪೂನ್ ಆಗುವಷ್ಟು ಮನೇಲಿ ಮಾಡಿರುವಂತಹ ಸಾಂಬಾರ್ ಪುಡಿನ ಹಾಕೊಳ್ಬೇಕು. ಆಗ್ಲೇ ನಮ್ಗೆ ಒಂದು ಒಳ್ಳೆ ರುಚಿ ಬರುತ್ತೆ. ಮನೇಲಿ ಮಾಡಿರೋ ಸಾಂಬಾರ್ ಪುಡಿ ರೆಸಿಪಿ ಬೇಕು ಅಂತಂದ್ರೆ ನಾನು ಆಲ್ರೆಡಿ ಮಾಡಿದ್ದೀನಿ. ಸೊ ವಿಡಿಯೋ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಒಂದ್ಸತಿ ಚೆಕ್ ಮಾಡಿ ನೋಡಿ. ಸೊ ಈಗ ಇದೆಲ್ಲಾನು ಸಹ ರುಬ್ಕೊಂಡ್ಬಿಟ್ಟು ನಾವು ಬೇಯಿಸ್ಕೊಂಡಿರೋ ತರಕಾರಿ ಮತ್ತೆ ಬೇಳೆ ಬೇಯಿಸ್ಕೊಂಡಿರೋ ನೀರಿದೆಯಲ್ಲ ಅದಕ್ಕೆ ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಂಡಿದ ನಂತರ ಇನ್ನೂ ಸ್ವಲ್ಪ ಗಟ್ಟಿಯಾಗಿದೆ ಅನ್ನೋದಾದ್ರೆ ಇದಕ್ಕೆ ಸ್ವಲ್ಪ ನೀರು ಕೂಡ ಸೇರಿಸ್ಕೊಂಡು ಕನ್ಸಿಸ್ಟೆನ್ಸಿನ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಈಗ ಈ ಸಾರನ್ನ ಇಟ್ಕೊಂಡು ಗ್ಯಾಸ್ ಮೇಲೆ ಇಟ್ಕೊಂಡು ನಾವು ಚೆನ್ನಾಗಿ ಕುದಿಯಕ್ಕೆ ಬಿಡಬೇಕಾಗತ್ತೆ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕೊಂಡ್ಬಿಡಿ. ಈ ರೀತಿ ನೋಡಿ ಒಂದ್ಸತಿ ಕುದಿಯಕ್ಕೆ ಸ್ಟಾರ್ಟ್ ಆಗುತ್ತೆ ಅಲ್ವಾ, ಹಾಗೆ ಇದಕ್ಕೆ ನಾವು ಒಗ್ಗರಣೆ ಹಾಕೊಂಡ್ಬಿಡ್ಬೇಕು. ಒಂದ್ ಕಡೆ ಇದನ್ನ ಕುದಿಯಕ್ಕೆ ಇಟ್ಕೊಳ್ಳಿ, ಇನ್ನೊಂದ್ ಕಡೆ ನಾವು ಇದಕ್ಕೆ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಒಂದು ಪ್ಯಾನ್ ನಲ್ಲಿ 1 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಬಿಟ್ಟು ಬಿಸಿಯಾಗಿದ ನಂತರ ಇದಕ್ಕೆ ಸ್ವಲ್ಪ ಸಾಸಿವೆ ಕಾಳನ್ನ ಹಾಕೊಂಡು ಸಿಡಿದಾದ್ಮೇಲೆ ಇದರಲ್ಲಿ ಒಂದು ಅರ್ಧ ಈರುಳ್ಳಿ, ಹಾಗೇನೆ ಒಂದು 2-3 ಒಣಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಇದ್ರೆ ಕರ್ಬೇವಿನ ಸೊಪ್ಪು ಕೂಡ ಹಾಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ ನಂತರ ಈ ಒಗ್ಗರಣೆನ ಎತ್ಕೊಂಡ್ಬಿಟ್ಟು ಚೆನ್ನಾಗಿ ಕುದೀತಾ ಇರೋ ಈ ಸಾರಿಗೆ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಗ್ಯಾಸ್ ಆಫ್ ಮಾಡ್ಕೊಳ್ಳೋದು ಅಷ್ಟೇನೆ. ನಮಗೆ ಬಸ್ಸಾರು ಅನ್ನೋದು ರೆಡಿ ಆಗ್ಬಿಡುತ್ತೆ. ಈ ಸಾರು ರೆಡಿ ಆಗುವಷ್ಟರಲ್ಲಿ ನಮಗೆ ಈ ಬೇಯಿಸ್ಕೊಂಡಿರೋ ತರಕಾರಿ ಏನಿದೆ ಅದು ಪೂರ್ತಿಯಾಗಿ ತಣ್ಣಗಾಗಿರತ್ತೆ. ಈಗ ಈ ರೀತಿ ಕೈ ಸಹಾಯದಿಂದ ನಾವು ನೀಟಾಗಿ ಅದನ್ನ ಹಿಂಡಬೇಕಾಗತ್ತೆ. ಅದರಲ್ಲಿರೋ ನೀರೆಲ್ಲಾನು ಬಂದ್ಬಿಡ್ಬೇಕು. ಆ ರೀತಿ ನಾವು ಇದನ್ನ ಪ್ರೆಸ್ ಮಾಡಿ ಎತ್ತಿಟ್ಕೊಳ್ಬೇಕಾಗತ್ತೆ. ಈ ತರ ಮಾಡೋದ್ರಿಂದ ಪಲ್ಯ ತಿನ್ನುವಾಗ ತುಂಬಾ ರುಚಿಯಾಗಿರತ್ತೆ. ಸೊಪ್ಪಿನ ಪಲ್ಯ ಆದ್ರೂ ಸಹ ಇದೇ ರೀತಿ ಮಾಡ್ಕೊಳ್ತೀವಲ್ಲ, ಇದು ಕೂಡ ಅದೇ ರೀತಿ ಮಾಡ್ಕೊಳ್ಳೋದಷ್ಟೇನೆ. ಈಗ ಒಂದು ಕಡಾಯಿನಲ್ಲಿ ಒಂದ್ 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಬಿಟ್ಟು ಬಿಸಿಯಾಗಿದ ನಂತರ ಇದಕ್ಕೆ ಸ್ವಲ್ಪ ಸಾಸಿವೆ ಕಾಳು ಹಾಕೊಂಡು ಸಿಡಿದಾದ್ಮೇಲೆ ಇದಕ್ಕೆ ಸ್ವಲ್ಪ ಜೀರಿಗೆ, ಹಾಗೇನೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತೆ ಒಣಮೆಣಸಿನ್ಕಾಯಿ, ಹಾಗೆ ಒಂದ್ ಸ್ವಲ್ಪ ಈರುಳ್ಳಿ ಕೂಡ ಸಣ್ಣದಾಗಿ ಕಟ್ ಮಾಡಿ ಹಾಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೀವು ಬೇಕು ಅಂತಂದ್ರೆ ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಕೂಡ ಕ್ರಷ್ ಮಾಡಿ ಹಾಕೊಳ್ಬೋದು. ನಾನಿಲ್ಲಿ ಹಾಕೊಂಡಿಲ್ಲ. ಸೊ ಸೊಪ್ಪಿಗೆ ಹಾಕೊಂಡ್ರೆ ಬೆಳ್ಳುಳ್ಳಿ ತುಂಬಾ ಚೆನ್ನಾಗಿರುತ್ತೆ. ತರಕಾರಿ ಕೂಡ ಬೇಕು ಅಂತಂದ್ರೆ ಹಾಕೊಳ್ಬೋದು. ಸೊ ಈ ರೀತಿ ಈ ಪಲ್ಯ ಕೂಡ ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ರುಚಿ ನೋಡ್ಕೊಂಡು ಉಪ್ಪೇನಾದ್ರೂ ಸಾಕಾಗಿಲ್ಲ ಅಂದ್ರೆ ಉಪ್ಪು ಕೂಡ ಹಾಕೊಳ್ಬೋದು. ಒಂದೆರಡು ನಿಮಿಷ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಇದಕ್ಕೆ ಫಸ್ಟೇ ನಾವು ರುಬ್ಕೊಂಡಿರೋ ಈ ಕಾಯಿ ಇದೆಯಲ್ಲ, ಅದು ಕೂಡ ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಗ್ಯಾಸ್ನ ಆಫ್ ಮಾಡ್ಕೊಂಬಿಡಿ. ಅಷ್ಟೇ, ನಮಗೆ ಪಲ್ಯ ಕೂಡ ರೆಡಿಯಾಗಿದೆ. ನೋಡಿದ್ರಲ್ವಾ, ಈ ರೀತಿ ಸೋರೆಕಾಯಿನಲ್ಲಿ ನೀವು ಕೂಡ ಒಮ್ಮೆ ಬಸ್ಸಾರನ್ನ ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿರುತ್ತೆ. ಬಿಸಿ ಮುದ್ದೆಗೆ ಹಾಗೆ ಅನ್ನಕ್ಕೆ ಮತ್ತೆ ಇಡ್ಲಿ ಇದು ಕೂಡ ತುಂಬಾ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ, ಮಾಡಿದ್ದಾದ್ಮೇಲೆ ಹೇಗೆ ಬಂತು ಅಂತ ಮರೀದೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಮತ್ತಷ್ಟು ರೆಸಿಪೀಸ್ಗಾಗಿ ನೀಲು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you. Keep watching Neelu Cooking.